ನಮ್ಮ ಚಾನಲಲ್ಲಿ ಯಾವ ಫಿಶಸ್ ಬಗ್ಗೆ ವೀಡಿಯೋ ಮಾಡೋಣ ಅಂತ ಹೇಳಿ ಹಾಗೆ ನೋಡ್ತಾ ಇದ್ದೆ. ಅಷ್ಟೊತ್ತಿಗೆ ನನಗೆ ನೆನಪಾಗಿದ್ದು ನಮ್ಮ ಚಾನಲ್ನಲ್ಲಿ ಇದುವರೆಗೂ ಮೋಲಿ ಫಿಶಸ್ ಬಗ್ಗೆ ವೀಡಿಯೋ ಮಾಡಿಲ್ಲ ಅಂತೇಳಿ. ಹಾಗಾಗಿ ಮೋಲಿ ಫಿಶಸ್ ಇರಲಿಲ್ಲ, ಅದಕ್ಕೆ ಮೋಲಿ ಫಿಶಸ್ ತರಕಂತೇಳಿ ಪೆಟ್ ಶಾಪಿಗೆ ಹೋದೆ. ಪೆಟ್ ಶಾಪಿಂದ ಮೋಲಿ ಫಿಶಸ್ ಏನೋ ತೊಗೊಂಬಂದು ಅದನ್ನು ಅದಕ್ಕಂತಲೇ ಹೇಳಿ ರೆಡಿ ಮಾಡಿಟ್ಟಿರೋದು ಟ್ಯಾಂಕಿಗೆ ಬಿಟ್ಟೆ. ಆಮೇಲೆ ವಾಟರ್ ಟೆಂಪ್ರೇಚರಲ್ಲಿ ಸೆಟ್ ಆದ ಮೇಲೆ ರಿಲೀಸ್ ಕೂಡ ಮಾಡಿದೆ. ಗುರು ನಮಸ್ಕಾರ, ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನೀವಿನ್ನೂ ನಮ್ಮ Golden Pets Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಬೆಲ್ ಬಟನ್ ಕೂಡ ಆಲ್ನಲ್ಲಿ ಸೆಟ್ ಮಾಡ್ಕೊಳ್ಳಿ. ಇವತ್ತಿನೊಂದು ವಿಡಿಯೋದಲ್ಲಿ ಮೋಲಿ ಫಿಶಸ್ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಥರ ಕೇರ್ ಮಾಡಬೇಕು, ಫುಡ್ ಏನು ಕೊಡಬೇಕು, ಇದ್ರ ಜೊತೆ ಬೇರೆ ಯಾವ್ಯಾವ ಮೀನನ್ನು ಬಿಡ್ಬೋದು, ಟ್ಯಾಂಕ್ ಯಾವ ಥರ ಪ್ರಿಪೇರ್ ಮಾಡಬೇಕು. ಈ ಮೋಲಿ ಫಿಶಸ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಹಾಗೆ ಸುಮಾರು ಜನ ಇದನ್ನ ಸಾಕಿರ್ತಾರೆ. ಯಾಕಂದರೆ ಇದು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪೆಟ್ ಶಾಪಲ್ಲಿ ಕೂಡ ಸಿಗುತ್ತೆ. ಪ್ರೈಸ್ ಕೂಡ ಕಮ್ಮಿನೇ ಇರುತ್ತೆ, ಒಂದು ತರ್ಟಿ ರುಪೀಸಿಂದ ಫಿಫ್ಟಿ ರುಪೀಸ್ ತನಕ ಇರುತ್ತೆ ಪೇರ್ ಆದರೆ. ಇನ್ನು ಈ ಮೋಲಿ ಫಿಶಸಲ್ಲಿ ಸುಮಾರು ಕಲರಲ್ಲೆಲ್ಲ ಅವೈಲೇಬಲ್ ಇದೆ. Orange, white, black, black and white, gold, ಇನ್ನು ಸುಮಾರು ಕಲರಲ್ಲೆಲ್ಲ ಅವೈಲೇಬಲ್ ಇರುತ್ತೆ. ಹಾಗೆ ಇದರಲ್ಲಿ ಸುಮಾರು ವೆರೈಟಿ ಕೂಡ ಇದೆ. ಈ ಮೋಲಿಸ್ ಅನ್ನೋದು ಒಂದು ಲೈವ್ ಬೇರರ್ ಜೊತೆಗೆ ಸೇರಿದ ಮೀನಾಗಿರುತ್ತೆ. ಅಂದರೆ ಡೈರೆಕ್ಟಾಗಿ ಮರಿ ಹಾಕ್ತವೆ ಇದು, ಅದಕ್ಕೆ ಇದನ್ನ ಲೈವ್ ಬೇರರ್ ಅಂತ ಹೇಳಿ ಕರೀತಾರೆ. ಇದ್ರ ಬಗ್ಗೆ ನಾನು ಸಪ್ರೇಟಾಗಿ ವಿಡಿಯೋನ ಮಾಡ್ತೀನಿ. ಇನ್ನು ಈ ಮೋಲಿ ಫಿಶಸ್ ಮೂರು ಇಂಚ್ ತನಕನೂ ಬೆಳೆಯುತ್ತೆ. ಹಾಗೆ ಲೈಫ್ ಸ್ಪ್ಯಾನ್ ಬಂದು ಸರಿಯಾಗಿ ಕೇರ್ ಮಾಡಿದ್ರೆ ಮೂರಿಂದ ನಾಲ್ಕು ವರ್ಷದ ತನಕನೂ ಬದುಕ್ತವೆ. ಇದ್ರದ್ದು ಕೇರ್ ಹಾಗೆ ಮೇಂಟೆನೆನ್ಸ್ ವಿಷಯಕ್ಕೆ ಬಂದರೆ ನೀವು ಇದನ್ನ ಯಾವುದೇ ಥರ ಎಕ್ಸ್ಟ್ರಾ ಕೇರ್ ಮಾಡಬೇಕಂತಿಲ್ಲ, ಲೋ ಮೇಂಟೆನೆನ್ಸಲ್ಲಿ ಸಾಕೊಬೋದು. ಇದು ಸಾಮಾನ್ಯ ಎಲ್ಲ ವಾಟರ್ಗೆ ಹಾಗೆ ಎಲ್ಲ ಕಂಡೀಷನ್ಗೂ ಇದು ಸೆಟ್ ಆಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಟೆಂಪರೇಚರ್ಗೂ ಕೂಡ ಇದು ಸೆಟ್ ಆಗುತ್ತೆ. ನೀವೇನಾದರೂ ಬಿಗಿನರ್ ಆಗಿದ್ದರೆ ಈ ಫಿಶಸ್ಸು ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಲೋ ಮೇಂಟೆನೆನ್ಸಲ್ಲಿ ಸಾಕೊಬೋದು. ಫಸ್ಟ್ ಟೈಮ್ ನೀವು ಸಾಕ್ತಿದ್ದೀರಾ ಅಂದರೆ ಇದು one of the best fishes ಕೂಡ ಆಗಿರುತ್ತೆ. ಆದರೆ ಚಳಿಗಾಲದಲ್ಲಿ ಒಂದು ಸ್ವಲ್ಪ ವೈಟ್ ಸ್ಪಾಟ್ ಹಾಗೆ ಫಂಗಸ್ ಅಂತ ಕಾಯಿಲೆಗಳು ಬರುತ್ತೆ, ಆವಾಗ ನೀವು ಸ್ವಲ್ಪ ಕೇರ್ ಮಾಡಬೇಕಾಗುತ್ತೆ. ಈ ಮೋಲಿ ಫಿಶಸ್ಸಿಂದು ಟ್ಯಾಂಕ್ ಸೆಟಪ್ ಯಾವ ಥರ ಮಾಡೋದಂತ ಹೇಳಿ ನೋಡೋದಾದರೆ, ಇದನ್ನು ಸಾಕೋದಕ್ಕೆ ಮಿನಿಮಮ್ ಒಂದೂವರೆ ಅಡಿ ಟ್ಯಾಂಕ್ ಇರಬೇಕು. ಬೌಲಲ್ಲಿ ಸಾಕ್ತಿದ್ದೀರಾ ಅಂದರೆ ಬೌಲು ಮಿನಿಮಮ್ ಎಂಟು ಇಂಚ್ ಇರಬೇಕಾಗುತ್ತೆ. ಬೌಲಲ್ಲಾದರೆ ಎರಡು ಮೀನಾದರೆ ಸಾಕ್ಬೋದು ಅಷ್ಟೇ. ಇನ್ನು ಟ್ಯಾಂಕಿಗೆ ಆಕ್ಸಿಜನ್ ಬೇಕಾದರೆ ಹಾಕೊಬೋದು ನೀವು. ಆಕ್ಸಿಜನ್ ಏನು ಬೇಕಾಗಲ್ಲ ಇದಕ್ಕೆ, ಆಕ್ಸಿಜನ್ ಇಲ್ಲದೆ ಕೂಡ ನೀವು ಸಾಕೋಬೋದು. ಆಕ್ಸಿಜನ್ ಹೀಟರ್ ಏನು ಬೇಕಾಗೋದಿಲ್ಲ. ಇನ್ನು ಇದ್ರ ಜೊತೆ ನೀವು ಬೇರೆ ಮೀನಿನ ಬಿಟ್ಟಿದ್ದೀರಾ ಅಂದರೆ ಆಕ್ಸಿಜನ್ ಟ್ಯಾಂಕಲ್ಲಿ ಹಾಕಬೇಕಾಗುತ್ತೆ. ಹಾಗೆ ಅಕ್ವೇರಿಯಂ ತರಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ ಅಥವಾ ಅಕ್ವೇರಿಯಂ ಇಡೋಕ್ಕೆ ಜಾಗ ಇಲ್ಲ ಅಂದರೆ ಇದನ್ನು ಹೊರಗಡೆ ಈ ಥರ ಟಬ್ಗಳಲ್ಲಿ ಕೂಡ ನೀವು ಸಾಕೊಬೋದಾಗುತ್ತೆ. ನಾನು ಕೂಡ ಈ ಥರ ಟಬ್ಗಳಲ್ಲೇ ಬಿಟ್ಟಿರೋದು ಇದನ್ನ ಈಸಿಯಾಗಿ ಸರ್ವೈವ್ ಆಗುತ್ತೆ. ಈ ಟಬ್ಬಿಗೆ ಕೂಡ ಆಕ್ಸಿಜನ್ ಏನು ಹಾಕೋದು ಬೇಕಾಗಿಲ್ಲ. ಇನ್ನು ಟ್ಯಾಂಕಿಗೆ ನೀವು ಫಿಲ್ಟರ್ ಬೇಕಾದರೆ ಹಾಕೊಬೋದು, ನೀರು ಗಲೀಜಾಗುತ್ತೆ ಅಂದರೆ. ಇಲ್ಲ ಅಂದರೆ ಅಡಿಗಡೆ ಸ್ಟೋನ್ಸ್ ಎಲ್ಲ ಹಾಕಿ ನೀರು ಯಾವುದೇ ಥರ ಗಲೀಜಾಗೋದಿಲ್ಲ. ಹಾಗೆ ವಾಟರು ಒಂದು ಫಿಫ್ಟೀನ್ ಡೇಸ್ ಒಂದ್ಸರಿ ಫಿಫ್ಟಿ ಪರ್ಸೆಂಟ್ ವಾಟರ್ನ ತೆಗೆದು ಹೊಸ ನೀರನ್ನ ಹಾಕ್ತಿರ್ಬೇಕಾಗುತ್ತೆ. ಹಾಗೆ ಈ ಮೋಲಿ ಫಿಶಸ್ಗೆ ಫುಡ್ ಏನು ಕೊಡಬೇಕಂತ ಹೇಳಿ ನೋಡೋದಾದರೆ, ಮಾರ್ಕೆಟಲ್ಲಿ ಸಿಗೋ ಫಿಶ್ ಫುಡ್ ಎಲ್ಲದನ್ನೂ ಇದಕ್ಕೆ ಕೊಡ್ಬೋದಾಗಿರುತ್ತೆ. ಆ ಫಿಶ್ ಫುಡ್ಡು ಸಣ್ಣ ಇರಬೇಕಾಗುತ್ತೆ, ದೊಡ್ಡ ಇದ್ದರೆ ಅದನ್ನ ಪುಡಿ ಮಾಡಿ ಇದಕ್ಕೆ ಹಾಕಬೇಕಾಗುತ್ತೆ. ಇದ್ರ ಜೊತೆ ಲೈವ್ ಫುಡ್ ಕೂಡ ಕೊಡ್ಬೋದು. ಮೊಯ್ನಾ, ಮಸ್ಕಿಟೋ ಲಾರ್ವಾ, ಬ್ಲಡ್ ವರ್ಮ್ಸ್ ಎಲ್ಲ ಥರದ ಲೈವ್ ಫುಡ್ನ ಕೂಡ ನೀವು ಕೊಡ್ಬೋದಾಗಿರುತ್ತೆ. ಇನ್ನು ಈ ಮೋಲಿ ಫಿಶಸ್ಗಳ ಜೊತೆ ನೀವು ಯಾವ್ಯಾವ ಮೀನನ್ನು ಸಾಕ್ಬೋದು ಅಂತ ಹೇಳಿ ನೋಡೋದಾದ್ರೆ, ಇದ್ರ ಜೊತೆ ಮೇಯ್ನ್ ಆಗಿ ಗಪ್ಪೀಸು, ಪ್ಲೇಟೀಸು ಹಾಗೆ ಸಾಲ್ಟೈಲು, ಇನ್ನು ಟೆಟ್ರಾ ವೆರೈಟಿ ಫಿಶಸ್ಗಳ ಜೊತೆ ಸಾಕ್ಬೋದು. ಇದು ಬಿಟ್ಟರೆ ಸೆಮಿ ಅಗ್ರೆಸಿವ್ ಫಿಶ್ ಯಾವ್ದಾವ್ದು ಇದಾವೆ ಅದೆಲ್ಲದರ ಜೊತೆ ನೀವು ಇದನ್ನ ಈಸಿಯಾಗಿ ಸಾಕ್ಬೋದಾಗುತ್ತೆ. ಕೆಲವೊಮ್ಮೆ ಈ ಮೋಲಿ ಫಿಶಸ್ ಕೂಡ ಬೇರೆ ಫಿಶ್ಗೆ ಅಟ್ಯಾಕ್ ಮಾಡುತ್ತೆ. ಅವಾಗ ಅಂತ ಮೀನನ್ನ ಹುಡುಕಿ ನೀವು ಅದನ್ನ ಸಪ್ರೇಟ್ ಮಾಡಬೇಕಾಗುತ್ತೆ. ಹಾಗೆ ಈ ಮೋಲಿ ಫಿಶಸ್ಗೆ ಕಾಯಿಲೆ ಯಾವ್ಯಾವ ಥರ ಬರುತ್ತೆ ಅಂತ ಹೇಳಿ ನೋಡೋದಾದ್ರೆ ನೈಂಟಿ ಪರ್ಸೆಂಟ್ ಇದಕ್ಕೆ ಕಾಯಿಲೆ ಬರೋದಿಲ್ಲ. ಇನ್ನು ನಾನು ನೋಡಿರೋ ಪ್ರಕಾರ ಇದಕ್ಕೆ ಚಳಿಗಾಲದಲ್ಲಿ ಆಲ್ಮೋಸ್ಟ್ ಆಲ್ ಕಾಯಿಲೆ ಬರುತ್ತೆ. ಅವಾಗಲೇ ಹೇಳಿದ ಥರ ವೈಟ್ ಸ್ಪಾಟು ಹಾಗೆ ಫಂಗಲ್ ಇನ್ಫೆಕ್ಷನ್ ಅಂತ ಕಾಯಿಲೆ ಕೂಡ ಬರುತ್ತೆ. ಈ ಥರ ಕಾಯಿಲೆ ಒಂದು ಮೀನಿಗೆ ಬಂದರೆ ಆಲ್ಮೋಸ್ಟ್ ಆಲ್ ಎಲ್ಲ ಮೀನಿಗೂ ಹರಡಿ ಅಷ್ಟು ಮೀನು ಸಾಯೋ ಚಾನ್ಸಸ್ ಕೂಡ ಇರುತ್ತೆ. ಇಂತಹ ಕಾಯಿಲೆನ ಯಾವ ಥರ ನಾವು ಮೊದಲೇ ಕಂಡುಹಿಡಿಯೋದು, ಅದಕ್ಕೆ ಟ್ರೀಟ್ಮೆಂಟ್ ಯಾವ ಥರ ಮಾಡೋದು ಎಲ್ಲದರದ್ದು ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ಅಂದರೆ ಈ ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟುದ್ದ ಇದೆ ಅದು. ಅದಕ್ಕೆ ಅದನ್ನೆಲ್ಲ ನಾನು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ತಿಳಿಸ್ತೀನಿ ನಿಮಗೆ. ಹಾಗೆ ವೈಟ್ ಸ್ಪಾಟ್ ಥರ ಕಾಯಿಲೆ ಏನಾದರೂ ಬಂದರೆ ಏನು ಮಾಡ್ಬೇಕಂತ ಹೇಳಿ ನೋಡೋದಾದರೆ ಅಕ್ವೇರಿಯಂ ಸಾಲ್ಟ್ ಅಂತ ಹೇಳಿ ಸಿಗುತ್ತೆ, ಅದನ್ನ ಹಾಕಿ ನೀವು ಹೀಟರ್ನ ಹಾಕಬೇಕಾಗುತ್ತೆ. ಇದನ್ನು ನಾನು ಸದ್ಯಕ್ಕೆ ಹೇಳಿರ್ತೀನಿ. ಹಾಗೆ ಫಿಶಸ್ಗಳಿಗೆ ಯಾವ್ಯಾವ ಥರ ಕಾಯಿಲೆ ಬರುತ್ತೆ, ನಾವು ಅದಕ್ಕೆ ಯಾವ್ಯಾವ ಥರ ಮೆಡಿಸಿನ್ ಮಾಡಬೇಕಂತ ಹೇಳಿ ಅವಾಗಲೇ ಹೇಳಿದ ಥರ ಸಪ್ರೇಟಾಗಿ ವೀಡಿಯೋನ ಮಾಡಿ ನಿಮಗೆ ತಿಳಿಸ್ತೀನಿ. ಇನ್ನು ಈ ವಿಡಿಯೋದಲ್ಲಿ ಮೋಲಿ ಫಿಶಸ್ಗಳ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಸುಮಾರು ಜನ ಕಮೆಂಟ್ ಮಾಡಿರೋದು ಏನಂದರೆ, ಇದರಲ್ಲಿ ಮೇಲ್ ಹಾಗೆ ಫಿಮೇಲ್ನ ಯಾವ ಥರ ಕಂಡುಹಿಡಿಯೋದು ಅಥವಾ ಇದನ್ನು ಯಾವ ಥರ ಬ್ರೀಡ್ ಮಾಡೋದು ಅಂತ ಹೇಳಿ ಸುಮಾರು ಜನ ಕಮೆಂಟ್ ಮಾಡಿದ್ದೀರಾ. ಇದನ್ನು ನಾನು ಯಾವ ಥರ ಬ್ರೀಡ್ ಮಾಡೋದು ಅಂತ ಹೇಳಿ ಸದ್ಯದಲ್ಲಿ ಒಂದು ವಿಡಿಯೋ ಮಾಡ್ತೀನಿ. ಕಂಪ್ಲೀಟಾಗಿ ಮನೇಲಿ ಯಾವ ಥರ ಬ್ರೀಡ್ ಮಾಡೋದು ಈಸಿಯಾಗಿ ಅಂತ ಹೇಳಿ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಇಂಥ ವಿಡಿಯೋ ಎಲ್ಲ ನಿಮಗೆ ಮಿಸ್ ಆಗಬಾರ್ದು ಅಂದರೆ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಹಾಕೋ ಯಾವುದೋ ವಿಡಿಯೋ ನಿಮಗೆ ಮಿಸ್ ಆಗಲ್ಲ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕೂಡ ಆಲ್ನಲ್ಲಿ ಸೆಟ್ ಮಾಡ್ಕೊಳ್ಳಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕೆಳಗಡೆ ಕಮೆಂಟ್ಸ್ ಮಾಡ್ಬೋದು. ಇನ್ನು ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಬೇಕಾಗಿದೆ, ಸಪೋರ್ಟ್ ಸಾಕಾಗ್ತಾ ಇಲ್ಲ, ಅದಕ್ಕೆ ಆದಷ್ಟು ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಯೂಸ್ಫುಲ್ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಭೇಟಿ ಆಗ್ತೀನಿ.